ಎಲ್ರಿಗೂ ರಾಧೆ ರಾಧೆ. ಇವಾಗ ನಾನು ಹೋಗ್ತಾ ಇದ್ದೀನಿ ನಮ್ಮ ಕಂಪ್ನಿಗೆ. ನೋಡೋಣ ಬನ್ನಿ ನನ್ನ ಕಂಪ್ನಿ ಹೆಂಗಿದೆ ಅಂತ. ಇಲ್ಲಿ ನಮ್ಮ ರೂಮಿಂದ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ನಮ್ಮ ಕಂಪ್ನಿಗೆ. ಇದೇ ನೋಡ್ರಪ್ಪ ನಮ್ಮ ಕಂಪ್ನಿ, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರೋದು ಐಕಿಯಾ ಕಂಪ್ನಿ. ಇಲ್ಲೇ ನಾವು ವರ್ಕ್ ಮಾಡೋದು. ಹೆಂಗಿದಾರಪ್ಪ ನಮ್ಮ ಕೆಲಸ ನೋಡ್ರಪ್ಪ. ಆಫೀಸ್ಗೆ ಹೋಗ್ಬಿಟ್ಟು ಎಲ್ಲ ಎಂಟ್ರಿ ಮಾಡಿಸ್ಕೊಂಡು ಡಾಕೆಟ್ ತಗೊಂಡು ಬಂದಿದ್ದೀವಿ ಡೆಲಿವರಿ ಮಾಡೋಕ್ಕೆ. ಕಿತ್ನಾ ರೇ ಡಾಕೆಟ್?
डॉकेट अभी इतना है तो देखो, इतना डॉकेट है, इतना डिलीवरी करना है।
22, 22 ಡಾಕೆಟ್ ಇದೆ.
और अभी 6 पिकअप।
6 ಪಿಕಪ್ ಇದೆ ಅಂದ್ರೆ ರಿಟರ್ನು. ಇಷ್ಟೆಲ್ಲ ಮಾಡೋಕಂತ ತಿಕ್ಕ ಅರ್ಧ 12 ಆಗುತ್ತೆ. ಐಕೆ ಕಂಪ್ನಿ ಡೆಲಿವರಿ ಇದು. ನೋಡೋಣ, ಸಿಗೋಣ ಮುಂದೆ ಹೆಂಗೆ. ಇವನು ನಮ್ಮ ಡೆಲಿವರಿ ಹುಡುಗ ರಾಕೇಶ್ ನಾಯಕ್ ಅಂತ. ನೋಡ್ರಿ, ಇವತ್ತು ನಮ್ಗೆ ರೂಟ್ ಕೊಟ್ಟಿದ್ದು ಬೇಗೂರು, ಬೇಗೂರು ರೂಟು. ಏನೋ ಗೊತ್ತಿಲ್ಲ, ಡೆಲಿವರಿ ಮುಗೀತು ಮುಗಿಯವಲ್ಲೋ ಬೇಗ. 22 ಡೆಲಿವರಿ ಇದೆ, 9 ಪಿಕಪ್ ಇದೆ. ಏನಾಗುತ್ತೋ ಏನೋ ಗೊತ್ತಿಲ್ಲ. ಅಂದರೆ ನಮ್ಮ ಕಂಪ್ನಿ ಚೆನ್ನಾಗೈತೆ ಐಕೆ, ಏನೂ ಟಾರ್ಚರ್ ಇಲ್ಲ, ಮಸ್ತಾಗಿದೆ, ಆರಾಮಲ್ಲಿ ಮಾಡ್ಕೋಬೋದು. ನೋಡ್ರಪ್ಪ, 6 ಗಂಟೆ ಆಗಿದೆ, ಇನ್ನೂ ಡೆಲಿವರಿ ಮುಗ್ದಿಲ್ಲ ನಮ್ಮದು. ಲಾಸ್ಟು 2 ಇದೆ. ಇದಿಷ್ಟು ಡೆಲಿವರಿ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಕಂಪ್ನಿಗೆ ಹೋಗ್ಬಿಟ್ಟು ಒಂದು ಪಿಕಪ್ ಇದೆ, ಪಿಕಪ್ ಮುಗಿಸ್ಕೊಂಡು ಕಂಪ್ನಿಗೆ ಹೋಗ್ಬಿಟ್ಟು ಗಾಡಿ ಚಾರ್ಜ್ ಹಾಕ್ಬಿಟ್ಟು ಆವಾಗ ರೂಮ್ಗೆ ಹೋಗ್ಬೇಕು. ರೂಮ್ಗೆ ಹೋಗ್ಬೇಕಂತ 7 ಗಂಟೆ 7:30 ಆಗುತ್ತೆ. ಅದಾದಮೇಲೆ ಮುಚ್ಕೊಂಡು ಮಲ್ಕೊಂಬದೆ ಅಷ್ಟೇ. ಈಗ ಮಗನ ತಲೆ ತಿಂದು ಜೀರಿಗೆ ಮಾಡಿದ್ದಾನೆ. ಇವಾಗ ಇದೊಂದು ಲಾಸ್ಟ್ ಪಿಕಪ್ಪು ಮುಗೀತಂದರೆ ತಿಕ್ಕ ಮುಚ್ಕೊಂಡು ಕಂಪ್ನಿಗೆ ಹೋಗ್ಬೇಕು. ಇವಾಗ ಹೊಸ ರೋಡಲ್ಲಿ ತಿಕ್ಕ ಹೆಂಗೆ ಟ್ರಾಫಿಕ್ ಇರುತ್ತೆ, ಎಷ್ಟೊತ್ತು ಟೈಮ್ ಆಗುತ್ತೋ ಏನೋ ಗೊತ್ತಿಲ್ಲ ಮನೆಗೆ ಹೋಗೋಕ್ಕೆ. ಮಿನಿಮಮ್ 1 ಅವರ್ ಆದರೆ ಬೇಕು ಹೊಸ ರೋಡಲ್ಲಿ ಇವಾಗ, ಅಷ್ಟು ಆ ಥರ ಟ್ರಾಫಿಕ್ ಇರುತ್ತೆ. ಇದು ಯಾವುದೋ ಕಿಟ್ಟೋಗಿರೋದು ಅಪಾರ್ಟ್ಮೆಂಟ್ ಕರ್ಕೊಂಬಂದಿದ್ದಾನೆ. ಲಾಸ್ಟ್ ಪಿಕಪ್ಪು ಮುಗಿದ ತಕ್ಷಣ ಮುಗಿದೋಯ್ತು. ಇದೇ ನಮ್ಮ ಜೀವನ, ಇದೇ ನಮ್ಮ ಕೆಲಸ. ಇದೇ ನೋಡ್ರದು ಅಪಾರ್ಟ್ಮೆಂಟು.